ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆಯಿತಾ? ಇವತ್ತು ಮೈಸೂರು ಕನ್ನಡ ವೇದಿಕೆಯಿಂದ ನಾವು ತಮಿಳುನಾಡು ಸರ್ಕಾರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಅವರ ಪ್ರಣಾಳಿಕೆಯಲ್ಲಿ ಇವತ್ತು INDA ಪಕ್ಷ ಇದು ಗಠಬಂಧನ ಅಂತ ಮಾಡ್ಕೊಂಡಿದ್ದಾರೆ. ಆ ಗಠಬಂಧನದಲ್ಲಿ ನಾವು ಬಹುಮತದಿಂದ ಬಂದರೆ ಕರ್ನಾಟಕ ಯಾವುದೇ ಕಾರಣಕ್ಕೂ ಕೂಡ ನಾವು ಮೇಕೆದಾಟು ಯೋಜನೆ ಬಿಡಲ್ಲ ಅಂತ ಹೇಳಿದ್ದಾರೆ. ಆದರೆ ನಮ್ಮಲ್ಲಿ ಏನಾಗಿದೆ ಅಂದರೆ ಇವತ್ತಿನ ಕೇಂದ್ರ ಸರ್ಕಾರ ಇದು ಯಾವ ಬಗ್ಗೆ ಚಕಾರ ಆಗ್ತಾ ಇಲ್ಲ. ಅಲ್ಲ, ಅಣ್ಣಾಮಲೈನು ಸಹ ಇವತ್ತು ಪ್ರತಿಕ್ರಿಯೆ ನೀಡಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಮೇಕೆದಾಟು ಬಿಡಲ್ಲ ಅಂತ. ಇವ್ರ ಬಗ್ಗೆ ಯಾರು ಸಹ ಕ್ರಮ ತಗೋತಾ ಇಲ್ಲ. ಚುನಾವಣೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಇವನ್ನೆಲ್ಲವನ್ನು ಸಹ ನೋಡಿ ನಮ್ಮವರೆಲ್ಲ ಮೂಕವಾಗಿದ್ದಾರೆ. 28 ಜನ ಸಹ ಕೇಂದ್ರ ಸಂಸ್ಥೆಯವ್ರಿಗೆ ಉತ್ತರ ಕೊಡ್ತಾ ಇಲ್ಲ. ಆಮೇಲೆ ಕಾಂಗ್ರೆಸ್ನಲ್ಲಿರುವಂಥವರು ಇವತ್ತು ಅಣ್ಣಾಮಲೈ DKಗೆ ಅವನ ವಿರುದ್ಧ ಉತ್ತರ ಕೊಡ್ತಾ ಇಲ್ಲ. ಇವ್ರು ಯಾರು ಸಹ ನಾವು ಕಾವೇರಿಗೆ ಬೆಂಬಲ ಅಂತ ನಾವು ಸಹ ಹೇಳ್ತಾ ಇಲ್ಲ. ಇದನ್ನು ಖಂಡಿಸಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳು ಇದೇ ರೀತಿ ಆದರೆ ಮೈಸೂರು ಕನ್ನಡ ವೇದಿಕೆ ಅಂತಲ್ಲ, ಇಡೀ ಕರ್ನಾಟಕಾದ್ಯಂತ ಜನ ಚುನಾವಣೆಯನ್ನು ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ ಇಡೀ ಕೇಂದ್ರ ಸರ್ಕಾರದ ಕೇಂದ್ರ ಪಕ್ಷಗಳು ಗಮನಿಸಬೇಕಾಗತ್ತೆ. ಇವತ್ತು ಸ್ಟಾಲಿನ್ ಉತ್ತರ ನೀಡಿದ್ದಾನೆ, ಕಾಂಗ್ರೆಸ್ನವ್ರಿಗೆ ಅವನು ಅದನ್ನ ಕ್ಷಮೆ ಕೇಳುವಂತೆ ಮಾಡಬೇಕು. ಮತ್ತು BJPಯವರು ಅಣ್ಣಾಮಲೈ ಕ್ಷಮೆ ಕೇಳುವಂತೆ ಮಾಡಬೇಕು. ಮಾಡಲಿಲ್ಲ ಅಂದರೆ ಇವರಿಬ್ಬರಿಗೂ ತಕ್ಕ ಉತ್ತರ ಇವತ್ತು ಕರ್ನಾಟಕದವ್ರು ನೀಡ್ತಾರೆ ಅಂತೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಎಷ್ಟು?